ಹಾಗೆ ಮಾತಾಡ್ತಾ ಶಿವ, ಈ ಶಿವಾಜಿನಗರದಲ್ಲಿ ಯಾವ ಜಾಗಕ್ಕೆ ಹೋಗ್ಬಾರ್ದು ಅಂತ ಅನ್ಕೊಂಡಿದ್ನೋ ಅದೇ ಜಾಗಕ್ಕೆ ಹೋಗ್ಬಿಟ್ಟೆ. ಅಲ್ಲಿದ್ದ ಒಬ್ಬ ವ್ಯಕ್ತಿ ಓಯ್ ಅಂದಿದ ತಕ್ಷಣ ನನಗೆ ಫುಲ್ಲು ಗಾಬರಿ ಆಗೋಯ್ತು, ಹಂಗೆ ಭಯ ಕೂಡ ಆಗೋಯ್ತು, ಪುಕ ಪುಕ ಅಂತಿತ್ತು. ಅವ್ರ ಹತ್ರ ಹೇಗೋ ನಗ್ತಾ ನಗ್ತಾ ಫ್ರೆಂಡ್ ಮಾಡ್ಕೊಂಡು ಹಂಗೆ ಸಂಭಾಳಿಸ್ಬಿಟ್ಟೆ.
ಆ ಫೇಮಸ್ ಇಲ್ಲ ಖಜೂರ್ ಅಂತ
ಖಜೂರು ಖಜೂರು 12 ರೂಪಾಯಿ ಖಜೂರು ಫೇಮಸ್ ಇದನ್ನು.
ಬಿಸ್ಕೆಟಾ?
ಖಜೂರು ಖಜೂರು.
ಹಾ ಸರಿ, ಬಿಸ್ಕೆಟ್ ತರನೇ.
ಹಾ, ಬಿಸ್ಕೆಟ್ ತರ.
ಹಾಗೆ KR ಮಾರ್ಕೆಟ್ನಲ್ಲಿ ನಾವು ಫಲೂಡ ತಿನ್ನಕ್ಕೆ ಅಂತ ಹೋದ್ವಿ. ಫಲೂಡ ತಿಂದಾದ್ಮೇಲೆ ಕೈ ತೊಳೆಯಕ್ಕೆ ಅಂತ ಹೋದ್ರೆ ಆ ತಲೆ ಒಂದು ಕಲೆನ ಮಾಡಿತ್ತು. ಆ ಕಲೆನ ನೋಡ್ಬಿಟ್ಟು ನನಗೆ best falooda making and cleaning award ಏನಾದರೂ ಇದ್ರೆ ಈ ತಲೆಗೆ ಕೊಡಬೇಕು ಅಂತ ಅನ್ನಿಸ್ಬಿಡ್ತು.
ಇವರೇ ನೋಡಿ ಮಾಡ್ತಿರೋ ಕಲೆಗಾರರು. ಇದ್ರ ಮೇಲೆ ಇನ್ನ ಏನೇನೋ ಹಾಕ್ತಾರೆ ಇನ್ನ. ಓಕೆ ಅಯ್ಯ ಭಯ್ಯ, ಬಾದಾಮ್ ಮಿಲ್ಕ್, ಗಟ್ಟಿ ಬಾದಾಮ್ ಹಾಲು ಹಾಕಿದ್ದಾರೆ ಇದ್ರ ಮೇಲೆ. ರೆಡಿ ಹೋಗ್ಯಾ? ಹಾ ಠೀಕ್, ಹೋಗ್ ರೆಡಿ ಆಗಿದೆ ನೋಡಿ. ಇದಕ್ಕೆ 50 ರೂಪಾಯಿ ಫಲೂಡ ಇವಾಗ ಮಾಡಿದ್ದಾರೆ ನೋಡಿ, 50 ರೂಪಾಯಿ ಫಲೂಡ. ಟೇಸ್ಟ್ ಹೇಗಿರುತ್ತೆ ಅಂತ ನೋಡೋಣ. ಫಲೂಡ ತಿಂದಿರೋದು ಕಡಿಮೆ ನಾನು. ಇವಾಗ ಫಲೂಡ ಟೇಸ್ಟ್ ಮಾಡೋಣ. ಎಲ್ಲ ಮಿಕ್ಸ್ ಮಾಡಿ ಈ ಥರ. ಇಲ್ಲಿ ನೋಡಿ ನೀರಿನ ವ್ಯವಸ್ಥೆ ಇವ್ರು ಯಾವ ತರ ಮಾಡಿದ್ರು. ಇಸ್ಮೆ ಪಾನಿ ಆಯ್ಯ ಭಯ್ಯ, ಓ ಪೂರ ಆಯೆ. ಇದ್ರೊಳಗೆ ನೀರ್ ಹಾಕ್ಬಿಟ್ರೆ ಹಿಂಗ್ ತಿರುಗಿಸಿದ್ರೆ ನೋಡಿ ನೀರ್ ಬರುತ್ತೆ. ಒಳ್ಳೆ ಕಲೆಗಾರ ಇವ.
ಏನಂತೀರಾ?
ಟೈಮಿಗ ಆಗಿದೆ 4:35. ನಾವಿನ್ನ KR ಮಾರ್ಕೆಟಲ್ಲೇ ಇದ್ದೀವಿ. ಇಲ್ಲಿಂದ ನಾವು ಇವಾಗ ಶಿವಾಜಿನಗರಕ್ಕೆ ಹೋಗ್ತಾ ಇದ್ದೀವಿ.
ಮಾರ್ಕೆಟಿಂದ ಶಿವಾಜಿನಗರಕ್ಕೆ ಬರೀ 5 ಕಿಲೋಮೀಟ್ರು. ಈ 5 ಕಿಲೋಮೀಟರ್ನ ಮುಕ್ಕಾಲು ಗಂಟೆ ಟ್ರಾವೆಲ್ ಮಾಡಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ಈ ಮಾರ್ಕೆಟ್ಗಳಿಗೆ ಟ್ರಾಫಿಕ್ ಇದ್ರೇನೆ ಅಲ್ವಾ ಒಂದು ಕಳೆ.
ಏನಂತೀರಾ?
ಇವಾಗ ಟೈಮ್ ನೋಡಿ 5:21 ಆಗಿದೆ. ಇವಾಗ ಬಂದು ಇಳಿದಿದ್ದೀವಿ. ಶಿವಾಜಿನಗರದ ಫೇಮಸ್ ಟೀ ಸ್ಟಾಲ್ ಒಂದಿದೆ. ಆ ಟೀನ ಇವಾಗ ಟೇಸ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. shivajinagar bus stand ಅಲ್ಲಿದೆ. ಅಲ್ಲಿಂದ ನಾವು ಹಿಂಗೆ ನಡ್ಕೊಬಂದು ಇಲ್ಲೊಂದು ಸಂಧಿಯಲ್ಲಿ ಒಂದು ರೋಡ್ ಹೋಗುತ್ತೆ.
ಆ ಟೀ ಅಂಗಡಿ ಹೋಗೋಕ್ಕೆ ಪರ್ಫೆಕ್ಟ್ ರೋಡ್ ಅಂದರೆ ಈ ರೋಡ್ ಸ್ಟ್ರೈಟ್ ಏನು ಕಾಣಿಸ್ತಿದೆ, ಹೀಗೆ ಸ್ಟ್ರೈಟ್ ಹೋದರೆ ಡೆಡ್ ಹ್ಯಾಂಡಲ್ಲಿ ನಮಗೆ ಸಿಗೋ ಅಂಥದ್ದೇ ಚಾಂದಿನಿ ಚೌಕು. ಅಲ್ಲಿಂದ ನಾವು ಲೆಫ್ಟ್ ತಗೊಂಡ್ರೆ ಲೆಫ್ಟಲ್ಲೇ ಸ್ವಲ್ಪ ದೂರದಲ್ಲೇ ಆ ಟೀ ಹೋಟ್ಲು ಇರುತ್ತೆ. ಹಾಗೆ ಮಾತಾಡ್ತಾ ಶಿವ, ಈ ಶಿವಾಜಿನಗರದಲ್ಲಿ ಯಾವ ಜಾಗಕ್ಕೆ ಹೋಗ್ಬಾರ್ದು ಅಂತ ಅನ್ಕೊಂಡಿದ್ನೋ ಅದೇ ಜಾಗಕ್ಕೆ ಹೋಗ್ಬಿಟ್ಟೆ. ಅಲ್ಲಿದ್ದ ಒಬ್ಬ ವ್ಯಕ್ತಿ ಓಯ್ ಅಂದಿದ ತಕ್ಷಣ ನನಗೆ ಫುಲ್ಲು ಗಾಬರಿ ಆಗೋಯ್ತು, ಹಂಗೆ ಭಯ ಕೂಡ ಆಗೋಯ್ತು, ಪುಕ ಪುಕ ಅಂತಿತ್ತು. ಅವ್ರ ಹತ್ರ ಹೇಗೋ ನಗ್ತಾ ನಗ್ತಾ ಫ್ರೆಂಡ್ ಮಾಡ್ಕೊಂಡು ಹಂಗೆ ಸಂಭಾಳಿಸ್ಬಿಟ್ಟೆ.
ಆ ಫೇಮಸ್ ಇಲ್ಲ ಅಲ್ಲಿಂದ ಕೂತಿರೋರು ಅಣ್ಣ ಏ ಅಂದಿದ ತಕ್ಷಣ ನನಗೆ ಬಾಯಿಗೆ ಬಂದ್ಬಿಟ್ಟಿತ್ತೆ ಎಲ್ಲಾನು. ಕೆಲವೊಂದು ಪ್ಲೇಸಲ್ಲಿ ವಿಡಿಯೋಗಳನ್ನ ಮಾಡಬಾರ್ದು ಗುರು, ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಆದ್ರಿಂದ ಸ್ವಲ್ಪ ಬಾಯಿಗೆ ಬಂದಿತ್ತು ಎಲ್ಲಾನು. ಇದೇ ಸಂಧಿಯಲ್ಲೇ ನೋಡಿ, ಈ ಸಂಧಿಯಲ್ಲೇ ನಡ್ಕೊಂಡೋದ್ರೆ ಆ ಫೇಮಸ್ ಟೀ ಸ್ಟಾಲ್ ನಮಗೆ ಸಿಗುತ್ತೆ. ನಾವು ಬಸ್ ಸ್ಟ್ಯಾಂಡಿಂದ ಈ ರೋಡಿಂದ ಬಂದ್ವಿ. ಈ ರೋಡಿಂದ ಬಂದ್ರೆ ಇಲ್ಲೇ ಇದೆ ನೋಡಿ the famous tea stall. ಈ ಶಿವಾಜಿನಗರದಲ್ಲೇ ಇದೇ ಫೇಮಸ್ ಟೀ ಸ್ಟಾಲು. ಮತ್ತೆ ಅಲ್ಲಿರೋದೇ ಚಾಂದಿನಿ ಚೌಕು.
ಇವಾಗ ಟೇಸ್ಟ್ ಮಾಡೋಣ ಟೀನ ಯಾವ ಥರ ಇದೆ ಅಂತ. ಕುತ್ಕೊಳ್ಳೋಕೆ ಕೂಡ ಜಾಗ ಇಲ್ಲ, ಅಷ್ಟು ಫೇಮಸ್ಸು, ಅಷ್ಟು ರಶ್ ಇರ್ತಾರೆ ಯಾವಾಗ್ಲೂ. ಸಕ್ಕತ್ತಾಗಿದೆ ಟೀ, ಗಟ್ಟಿ ಹಾಲು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೈಡ್ಸ್ಗೆ ಇಲ್ಲಿ ಮಾಡ್ತಿರೋ ಸಮೋಸನೆಲ್ಲ ತಿನ್ಬೋದು, ಆದರೆ ನಮಗೆ ಕೆಮ್ಮಲು ಜಾಸ್ತಿ, ಅದಕ್ಕೇನೆ ಸಮೋಸನ ನಾವು ತಿನ್ನಲ್ಲ, ಟೀ ಮಾತ್ರ ಕುಡಿತೀವಿ. ಸಖತ್ತಾಗಿ ಮಾಡಿದ್ದಾರೆ ಮಾತ್ರ ಟೀ. ಈ ಶಿವಾಜಿನಗರ್ ಕಡೆ ಬಂದ್ರೆ ನೀವು ಈ ಟೀನಂತೂ ಮಿಸ್ ಮಾಡಲೇಬೇಡಿ. ಈ ಅಂಗಡಿ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಅಣ್ಣ?
ಇವಾಗ ಅಂಗಡಿ ಸ್ಟಾರ್ಟ್ ಆಗಿ 45 ವರ್ಷ ಆಗಿದೆ.
45 ವರ್ಷನಾ? ಇದು ಏನು ಮಾಡ್ತಿದ್ದೀರ ಅಣ್ಣ?
ಸಮೋಸ, ಖಜೂರು, ಟೀ, ಸರ್ಬತ್ಗಳಿದೆ.
ಹಾಂ, ಹಾಂ, ಅಷ್ಟೇ.
ಕೋಲ್ಡ್ ಬಾದಾಮ್ ಮಿಲ್ಕ್ ಇದೆ, ಕೋಲ್ಡ್ ಬಾದಾಮ್ ಮಿಲ್ಕ್,
ಹಾಂ ಹಾಂ
ಬಾದಾಮ್ ಮಿಲ್ಕು,
ಶರ್ಬತ್ ಇದೆ, ರೂಹ್ ಅಫ್ಜಾ ಇದೆ.
ಹಾಂ ಹಾಂ. ಇಲ್ಲಿ ಫೇಮಸ್ ಅಂದ್ರೆ ಏನು ಅಣ್ಣ? ಟೀ ಜೊತೆ?
ಟೀ, ಸಮೋಸ, ಖಜೂರ್
ಹಾಂ ಹಾಂ
ಟೀ ಸಮೋಸ ಖಜೂರು,
ಫೇಮಸ್ಸು.
ಹಾಂ. ನೀವು ಇವಾಗ ಸಮೋಸನ ತಯಾರು ಮಾಡ್ತಿರೋದು?
ಹಾಂ,
ಟೀ ಸಮೋಸ ಖಜೂರು,
ಸಮೋಸ ಏನೇನು ಹಾಕಿದ್ದೀರಿ ಅಣ್ಣ ಇದರಲ್ಲಿ?
ಇದು ಈರುಳ್ಳಿ, ಸೊಪ್ಪುಗಳು, ಗ್ರೀನ್ ಪೀಸು.
ಹಾಂ, ಅಷ್ಟೇನೆ. ಈರುಳ್ಳಿ ಸಮೋಸ ಅಲ್ಲ ಇದು?
ಹಾಂ ಹಾಂ,
ಈರುಳ್ಳಿ ಸಮೋಸ. ಇದೇನು ಇದು ಚಪಾತಿ ಥರ ಇದೆ ಅಲ್ಲ ಅಣ್ಣ?
ಸಮೋಸ ಪಪ್ಪಡ, ಅದು ಸಮೋಸ ಮಾಡೋದು ಮೈದಾದಲ್ಲಿ.
ಹಾಂ, ಮೈದಾದಲ್ಲಿ ಮಾಡಿರೋದು. ಹಿಂಗ್ ಮಾಡಿ ಇದನ್ನ ಕರೆಕ್ಟಾಗಿ ಹಿಂಗೆ ಸುತ್ತಿ ಇದನ್ನೆಲ್ಲ ಕ್ಲೋಸ್ ಮಾಡಿ ಕರೆಕ್ಟಾಗಿ ಈ ಥರ ಮಾಡ್ತಾರೆ. ಈ ಥರ ಮಾಡಿ ಇಲ್ಲಿ ಎಣ್ಣೆಯಲ್ಲಿ ಫ್ರೈ ಆಗ್ತಿದೆ ನೋಡಿ. ಫ್ರೈ ಆಗಿರೋದೆಲ್ಲ ಅಲ್ಲೋಗಿದೆ, ಅಲ್ಲೋಗಿದೆ ನೋಡಿ.
ಪಪ್ಪಡ ಅದು. ಖಜೂರು, ಖಜೂರು 12 ರೂಪಾಯಿ ಖಜೂರು ಫೇಮಸ್ ಇದನ್ನು.
ಖಜೂರ್ ಅಂತ. ಹಾ, ಬಿಸ್ಕೆಟಾ?
ಖಜೂರು, ಖಜೂರು
ಹಾ ಸರಿ, ಬಿಸ್ಕೆಟ್ ಥರನೇ.
ಹಾ, ಬಿಸ್ಕೆಟ್ ತರ.
ಇದೇನೋಣ?
ಹಾ, ಇದು ಬಾದಾಮ್ ಹರೀರ.
ಹಾಗೆ ಮಾತಾಡ್ತಾ ಮಾತಾಡ್ತಾ ಕತ್ತಲೆ ಅಂತೂ ಆವರಿಸ್ಕೊಬಿಡ್ತು. ಈಗ ನಾವು ಶಿವಾಜಿನಗರದ ಚರ್ಚ್ ಸ್ಟ್ರೀಟ್ಗೆ ಹೋಗುವಂಥ ಸಮಯ. ಈ ಸ್ಟ್ರೀಟಲ್ಲಿ ಕಡಿಮೆ ಬೆಲೆಗೆ ಒಳ್ಳೆ ವಸ್ತುಗಳು ಸಿಗುತ್ತೆ. ಯಾವ್ಯಾವ ವಸ್ತುಗಳು ಯಾವ್ಯಾವ ಬೆಲೆಗೆ ಸಿಗುತ್ತೆ ಅಂತ ನೋಡೋಣ.
ನೀವು ಈ ಚರ್ಚ್ ಸ್ಟ್ರೀಟಲ್ಲಿ ಏನು ನೋಡ್ತೀರಾ ಎಲ್ಲನೂ ಬರೀ ಆಲ್ಮೋಸ್ಟ್ 100ಗೆ 80% ನಮ್ಮ ಹೆಣ್ಮಕ್ಳು ಏನೇನು ಉಪಯೋಗಿಸ್ತಾರೆ, ಲಿಪ್ಸ್ಟಿಕ್ ಆಗಲಿ ಅಥವಾ ಸರಗಳಾಗಲಿ ಅಥವಾ ಡ್ರೆಸ್ಗಳಾಗಲಿ ಎಲ್ಲನೂ ಆಲ್ಮೋಸ್ಟ್ 80% ಅವ್ರಿಗೆ ಅಂತಲೇ ಈ ಚರ್ಚ್ ಸ್ಟ್ರೀಟ್ ಇರೋದು. ಮತ್ತು ಇನ್ನು 20% ನಮ್ಮ ಹುಡುಗರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಮಾತ್ರ ಇರೋದು ಅಷ್ಟೇ. ಲೇಡೀಸ್ ಏನೇನು ನೋಡ್ತಿದ್ದೀರಾ ಈ ವಿಡಿಯೋನ, ಲೇಡೀಸ್ ಎಲ್ಲ ಈ ಸ್ಟ್ರೀಟ್ಗೆ ಬಂದ್ಬಿಡಿ, ಎಲ್ಲನೂ ಕಡಿಮೆ ರೇಟ್ಗೆ ನಿಮಗೆ ಬಟ್ಟೆಗಳು ಮತ್ತು ಎಲ್ಲ ನೀವೇನೇನು ಉಪಯೋಗಿಸ್ತೀರಾ ಎಲ್ಲನೂ ಇಲ್ಲಿ ಸಿಗುತ್ತೆ.
ಅಂಗಡಿಯಲ್ಲಿ ಹೋಗಿದ್ರೆ 700 ರೂಪಾಯಿ 800 ರೂಪಾಯಿ ಕಡಿಮೆ ಇಲ್ಲ ಇದು.
ಹಾಂ ಹಾಂ
ಇಲ್ಲೆಲ್ಲ ಚೀಪ್ ಸಿಗುತ್ತೆ, ಅರ್ಧ ಬೆಲೆ 400 ರೂಪಾಯಿ, ಅಂಗಡಿಯಲ್ಲಿ 900 ರೂಪಾಯಿ ಇದು.
ಹಾಂ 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 ಹಾಂ
ಎಷ್ಟು ಕ್ಯೂಟ್ ಹಾಕಿದೆ ನೋಡಿ, ಪಾಪು ಹಾಕಿದ್ರೆ ಮದುವೆದಲ್ಲಿ ಗಂಡ ನೋಡ್ತಾರೆ.
ಹಾಂ
ಇದು ನೋಡಿ ಎಷ್ಟು ಕ್ಯೂಟ್ ಇದೆ, ಬರೀ 400 ರೂಪಾಯಿ.
ಹಾಂ. 400 ರೂಪಾಯಿ ಅಷ್ಟೇ.
ಮಕ್ಕಳು ನೋಡಿ 400 ರೂಪಾಯಿ.
ಹಾಂ, ಇದಷ್ಟೇನೆ 400 ರೂಪಾಯಿ.
400 ರೂಪಾಯಿ. ಇನ್ನೂ ಚಿಕ್ಕದು 300 ರೂಪಾಯಿ.
ಹಾಂ ಹಾಂ ಇದೆ.
ಎಲ್ಲ ಕಡಿಮೆ ಬೆಲೆ ಇದೆ.
ಹಾಂ, ಇಲ್ಲೆಲ್ಲ ಕಡಿಮೆ ಬೆಲೆ ಅಂತೀರಾ?
ವೆಂಡರ್ ಶಾಪ್ ಇದೆಲ್ಲ, ಅದಕ್ಕೆ ಕಡಿಮೆ ಬೆಲೆ.
ಹಾಂ, ಇಲ್ಲಿ ನೀವೇನು ಹೇಳ್ತೀರಾ? ಹುಡುಗರಿಗೆ ಜಾಸ್ತಿ ಬಟ್ಟೆಗಳು ಇಲ್ಲಿ ಸಿಗುತ್ತಾ, ಲೇಡೀಸ್ಗೆ ಜಾಸ್ತಿ ಅಲ್ಲ?
ಎಲ್ಲ ಲೇಡೀಸ್ಗೆ ಜಾಸ್ತಿ. ಬಾಯ್ಸ್ಗೆ ಅಷ್ಟು ಕಲೆಕ್ಷನ್ ಬರೋದಿಲ್ಲ.
ಹಾಂ, ಅಷ್ಟೊಂದಿಲ್ಲ ಅಂತೀರಾ?
Pant shirt, jeans pant, T shirt ಹುಡುಗರಿಗೆ ಅಂದರೆ ಸುಮಾರು ಡಿಸೈನ್ ಬರುತ್ತೆ ನೋಡಿ.
ಹಾಂ, ಅಷ್ಟೇನೆ. ಹಾಂ
ಎಷ್ಟು ಕಲೆಕ್ಷನ್ ಇದೆ ನಮ್ಮ ಹತ್ರ.
ಹಾಂ,
ಒಂದೊಂದು ಡಿಸೈನ್ ಇಲ್ಲ, ಒಂದೊಂದು ಪ್ಯಾಟರ್ನ್ ಬರುತ್ತೆ.
ಮತ್ತೆ ನಮಗೆ ನೋಡಿ ಚಡ್ಡಿಗಳಿಲ್ಲಿ.
100 ರುಪೀಸ್.
ಏ ಕಿತ್ನಾ ಭಯ್ಯ? 100 ಏಕ್ ಚಡ್ಡಿ ಕಾ ಓ ಪ್ಯಾಂಟ್ ಹೇ?
ಇದೂ 100.
ಹಾಂ, 100 ಅಷ್ಟೇ. 100 ರೂಪಾಯಿ. ಒಳ್ಳೆ ಬಾಳಿಕೆ ಬರುತ್ತಲ್ಲ?
XL XXL ಎಲ್ಲ ಲೈಕ್ರಾ 4 ವೇ ಇದು.
ಹಾಂ ಹಾಂ ಹಾಂ, ಒಳ್ಳೆ ಬಾಳಿಕೆ ಬರುತ್ತೆ.
ಬರೀ 100 ರುಪೀಸು.
ಹಾಂ
ಯಾರು ಈ ಥರ ತೋರಿಸಲ್ಲ ನಿಮಗೆ 100 ರೂಪಾಯಿಗೆ.
ಹಾಂ, ಹೌದು ಹೌದು.
ಈ ಥರ ತೋರ್ಸಕ್ ಹೋದ್ರೆ ಅರ್ಧೋಗ್ಬಿಡ್ತದೆ.
ಹಾಂ ಹಾಂ ಹಾಂ, ಎಳಿತಿದ್ದೀರಾ ಹಾಗೆ.
ಇದು ಅರ್ಧೋಗಲ್ಲ, ಇದು ಲಬ್ಬರ್ ಲಬ್ಬರ್ ಅಂತಾರಲ್ಲ, ಅದೇ ಮೆಟೀರಿಯಲ್ ಇದು.
ಹಾಂ ಹಾಂ ಹಾಂ,
100 ರೂಪಾಯಿಗೆ ಯಾರು ಕೊಡ್ತಾರೆ ಹೇಳಿ?
ಹೌದು ಹೌದು, ಒಳ್ಳೆ ಕ್ವಾಲಿಟಿ ಇದೆ.
XL XXL ಎಲ್ಲ ಸೈಜ್ ಸಿಗುತ್ತೆ ನಮ್ಮ ಹತ್ರ.
ಹಾಂ ಹಾಂ, ಇದು ಟೀ ಶರ್ಟ್ ಎಷ್ಟು ಭಯ್ಯ?
ಟೀ ಶರ್ಟ್ ನೋಡಿ 100 ರೂಪಾಯಿ,
100 100 ಅಷ್ಟೇ.
ಬರೀ 100 ಅಷ್ಟೇ.
ಹಾಂ, ಎಲ್ಲ ಕಲರು ಇದೆ.
ಎಲ್ಲ ನೋಡಿ, ಎಲ್ಲ ಕಲರ್ ನೋಡಿ ಇಲ್ಲಿ ತೋರಿಸಿ, ಎಲ್ಲ ಕಲರ್ ಸಿಗುತ್ತೆ, ಬರೀ 100 ರೂಪಾಯಿನೇ.
ಎಲ್ಲ ಕಲರು ಇದೆ. ಹಾಂ, ಇಲ್ಲ ಫುಲ್ಲು ನೈಟ್ ಪ್ಯಾಂಟು, ನೈಟ್ ಚಡ್ಡಿಗಳು ಇದೆ.
ಪ್ಯಾಂಟು, ನೈಟ್ ಚಡ್ಡಿ, ಮಕ್ಕಳ ಚಡ್ಡಿ ಎಲ್ಲ 100.
ಹಾಂ, ಎಲ್ಲ 100. ಇಲ್ಲಿ ಬೆಲ್ಟ್ಗಳಿದಾವಲ್ಲ?
ಇಲ್ಲಿ ಬೆಲ್ಟ್ ನೋಡಿ, ಲೇಡೀಸ್ ಬೆಲ್ಟ್ 100, ಜೆಂಟ್ಸ್ ಬೆಲ್ಟ್ 100, ಎಲ್ಲ ಬರೀ 100.
ಹಾಂ ಹಾಂ ಹಾಂ, ಬರೀ 100 ರುಪೀಸು. ಹಾಂ, ಬರೀ 100.
ಯಾವ್ದಾದ್ರು ತಗೊಳ್ಳಿ 100.
ಹಾಂ, ಮತ್ತೆ ಈ ಪರ್ಸ್ಗಳೆಲ್ಲ ಸರ್?
ಪರ್ಸ್ ಎಲ್ಲ 100 ರೂಪಾಯಿ, 150 ರೂಪಾಯಿ ಅಷ್ಟೆ.
ಹಾಂ, ಅಷ್ಟೇನಾ?
ನೋಡಿ ಎಲ್ಲ ಕಂಪನಿ ಎಲ್ಲ ಪರ್ಸು, ಪೂಮಾ, ವುಡ್ಲ್ಯಾಂಡ್, ಅಡಿಡಾಸ್, ಡೀಸೆಲ್ ಎಲ್ಲ ಇದೆ ನಮ್ಮ ಹತ್ರ.
100 ರೂಪಾಯಿ ಪರ್ಸು. ಹಾಂ ಹಾಂ, ಎಲ್ಲ ಬರೀ 100 ರೂಪಾಯಿ ಅಷ್ಟೇ.
100 ರೂಪಾಯಿ, 150 ರೂಪಾಯಿ ಅಷ್ಟೆ.
ಹಾಂ, ಇಲ್ಲಿ ಒಂದು ಅಂಗಡಿ ಇದೆ ನೋಡಿ, ಇಲ್ಲೂ ಪೂರ್ತಿ ಎಲ್ಲ ಜುಮ್ಕಿಗಳು ನೋಡಿ. ಕಿತ್ನಾ ಏ ಭಯ್ಯ?
30 ರೂಪಾಯಿ.
30 ರೂಪಾಯಿ ಅಷ್ಟೇ, ಅಷ್ಟೇನೆ ನೋಡಿ. ಎಲ್ಲ ಎಲ್ಲ ತರ ಜುಮ್ಕಿಗಳು ನಿಮ್ಗೆ ಸಿಗುತ್ತೆ ಹುಡುಗಿರಿಗೆಲ್ಲ. ಮತ್ತೆ ಇಲ್ಲಿ ವ್ಯಾನಿಟಿ ಬ್ಯಾಗ್ಗಳಿದಾವೆ ನೋಡ್ರಿ ಹುಡುಗಿರಿಗೆ. ಆಚೆ ಹೋದ್ರೆ ಸಾಕು ವ್ಯಾನಿಟಿ ಬ್ಯಾಗ್ ಅಂತ ಕೇಳ್ತೀರಲ್ಲ, ಇಲ್ಲೆಲ್ಲ ವ್ಯಾನಿಟಿ ಬ್ಯಾಗ್ ಇದೆ. ವ್ಯಾನಿಟಿ ಬ್ಯಾಗ್ ಕಿತ್ನಾ ಏ ಭಯ್ಯ? 300 ಓನ್ಲಿ ಅಷ್ಟೇ. 300 ರೂಪಾಯಿಗೆ ವ್ಯಾನಿಟಿ ಬ್ಯಾಗ್ ನೋಡಿ, ಒಳ್ಳೆ ಕ್ವಾಲಿಟಿ ವ್ಯಾನಿಟಿ ಬ್ಯಾಗು. ನಮ್ಮ ಹುಡುಗರು ಮತ್ತೆ ಹುಡುಗಿರು ಪರ್ಫ್ಯೂಮ್ ಇಲ್ದೇನೆ ಹೋಗೋದೇ ಇಲ್ಲ, ಆಚೆ ಕಾಲೇ ಇಡಲ್ಲ ಅಂತವ್ರು ನೋಡಿ ಇಲ್ಲಿ ಪರ್ಫ್ಯೂಮು ಕಡಿಮೆ ಬೆಲೆಗೆ ಸಿಗುತ್ತೆ ನೋಡಿ. ದಿವ್ಯಾ ಪರ್ಫ್ಯೂಮ್ ಇದೆ. ಓ ಕಿತ್ನಾ ಭಯ್ಯ?
250 rupees, 250 ರೂಪಾಯಿ.
250 only, 250 ರೂಪಾಯಿ ಅಷ್ಟೇನಾ? ಇದು MRP ನೋಡಿ ಎಷ್ಟಿದೆ, ಒಂದಕ್ಕೇನೆ 200 ರೂಪಾಯಿ ಐತೆ.
225 ರುಪೀಸ್ ಇದೆ MRP.
ಹಾ, ಇಲ್ಲಿ ನೋಡಿ 225 ಐತೆ, ಇಲ್ಲಿ 119 ರೂಪಾಯಿ ಐತೆ
ಹಾಂ, ಎಲ್ಲ shivajinagar.
ನೋಡಿ. ಈ ಕಡಿಮೆ ಬೆಲೆಗೆ ಬರೀ ಇದು 250 ರೂಪಾಯಿ ಮೂರಿಂದ, ಇದು ಒಂದಕ್ಕೆ 225 ಐತಲ್ಲಪ್ಪ, ಎಷ್ಟು ಕಡಿಮೆ ಇದೆ. ನಿಮ್ಗೆ ಯಾವ ಬ್ರ್ಯಾಂಡ್ ಕೇಳ್ತೀರಾ ಎಲ್ಲ ಬ್ರ್ಯಾಂಡು ಇಲ್ಲೇ ಐತೆ ನೋಡಿ. ಇಲ್ಲಿ ನಿವ್ಯಾ ಮೆನ್ ಇದೆ ನೋಡಿ.
KS ಇದೆ, ಪಾರ್ಕ್ ಅವನ್ಯೂ ಇದೆ, ನಿವಿಯಾ ಇದೆ,
ಹಾ, ಏ ಕ್ಯಾ ಕ್ಯಾ ಇದೆ ಬೈ?
ಎಲ್ಲ ಬ್ರ್ಯಾಂಡ್ ಇದೆ. ಇವಾ ಇದೆ, ಯಾಡ್ಲೆ ಇದೆ, ಸ್ಪಿನ್ಸ್ ಇದೆ, ನಿವಿಯಾ ಇದೆ, ಎಂಗೇಜ್ ಇದೆ, ಪಾರ್ಕ್ ಅವನ್ಯೂ ಇದೆ, KS ಇದೆ, ಡೇವಿಡ್ ಆಪ್ ಇದೆ.
ಹಾ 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 ಹಾ, ಎಲ್ಲಾನು.
ಎಲ್ಲ ಇಂಪೋರ್ಟರ್ ಇರತ್ತೆ, ಎಲ್ಲ ನಲ್ಲಾರ್ಕು.
ಹಾ, ಎಲ್ಲ ಕಡಿಮೆ ಬೆಲೆ.
ಎಲ್ಲ ಕಡಿಮೆ ರೇಟ್ ಇದೆ. ಸಿಂಗಲ್ ಪೀಸ್ ಪ್ರೈಸ್.
ಯಾವ ತಗೊಂಡ್ರು 250 ರೂಪಾಯಿ.
ಹಾಂ, ಯಾವ ತಗೊಂಡ್ರೆ 250.
ಯಾವ ತಗೊಂಡ್ರು ನೋಡ್ರಮ್ಮ, ಯಾವ ತಗೊಂಡ್ರು 250 ಇದಾರೆ. ಎಲ್ಲ ಹಂಗೆ ನೋಡ್ಕೊ ಬಂದ್ರೆ ಇಲ್ಲೊಂದು ಶಾಪ್ ಇದೆ ನೋಡಿ. ಈ ಶಾಪಲ್ಲಿ ಆಫರ್ ಎಲ್ಲ ನಡೀತಿದೆಯಂತೆ.
2500 ಇದು.
ಹಾ
ಈಗ ಆಫರ್ ನಡೀತಾ ಇದ್ದಾರೆ, ತಗೊಳ್ರೆ 1800. ಇದರಲ್ಲಿ ವೆಲ್ವೆಟ್, ಇದು ವೆಲ್ವೆಟ್ ಲೆಹಂಗಾ ಇದು. ಇದು 2500 ರೂಪಾಯಿದ ಐಟಮ್, 1800 ರೂಪಾಯಿನಲ್ಲಿ ಆಫರ್, ಸ್ಟಿಚಿಂಗ್ ಫ್ರೀ.
ಹಾ
ಸ್ಟಿಚಿಂಗ್ ಫ್ರೀ ನಲ್ಲಿ ಇನ್ನೂ ಇದೆ ಆಫರ್.
ಹಾ,
ಇದು ತಗೊಳ್ರೆ ಸ್ಟಿಚಿಂಗ್ ಫ್ರೀ ಮಾಡ್ಕೊಡ್ತೀವಿ.
ಇದೆಲ್ಲ ಸ್ಟಿಚಿಂಗ್ ಫ್ರೀ.
1800. ಹಾಂ, 2000 ರುಪೀಸ್ ಪೀಸ್, 550 ರೂಪಾಯಿ ಹೊಲ್ಸೋದು ಆಗತ್ತೆ ಇದು.
ಹಾ,
ನಾವು ನಮ್ಮ ಹತ್ರ ತಗೊಂಡ್ರೆ 1800 ರೂಪಾಯಿನಲ್ಲಿ 1 ಅವರ್ನಲ್ಲಿ ಸ್ಟಿಚಿಂಗ್ ಫ್ರೀನಲ್ಲಿ ಮಾಡ್ಕೊಡ್ತೀವಿ, ಬರೀ 1 ಅವರ್.
ಬರೀ 1 ಅವರ್. ಬ್ರೋ, ಮತ್ತೆ ನಮ್ಮ ಚಾನಲ್ ಇಂದ ಬಂದ್ರೆ ನೀವು ಏನು ಆಫರ್ ಕೊಡ್ತೀರಾ?
ಏನ್ ಆಫರ್ ಅಂದ್ರೆ ನಿಮ್ ಚಾನೆಲ್ಗೆ ಬಂದ್ರೆ ನಾನು ಎಷ್ಟು ಡಿಸ್ಕೌಂಟ್ ನಮ್ ಕೈಯಿಂದ ಇದೆ. ನಮ್ಮ ಅಂಗಡಿಯಿಂದ ತಗೊಂಡ್ರೆ 10%, 20% ಡಿಸ್ಕೌಂಟ್.
ಹಾ
ನಿಮ್ ತರ ನಿಮ್ ಚಾನೆಲ್ ಇಂದ ಬಂದ್ರೆ ನಾನು 50% ಮಾಡ್ಕೊಡ್ತೀನಿ.
ಹಾ, 50%.
50% discount ಮಾಡ್ಕೊಡ್ತೀನಿ, 50% full and final.
ಹಾ
ಕೊಟ್ಟಿಲ್ಲ ಅಂದ್ರೆ ಪೀಸ್ ಫ್ರೀ ನಮ್ಮ ಹತ್ರ.
ಹಾ, 50% ಆಫ್ ಅಂತೆ.
ಹಾ,
ಹಾ, 50% ಆಫ್ ಅಂತೆ ನೋಡ್ರಮ್ಮ. ಎಲ್ಲರೂ ಬಂದು ತಗೋಬೋದು ಆರಾಮಾಗಿ. ನೋಡಿ, ಇದೇ ಶಾಪು.
ಎಲ್ಲ ಸೆಮಿ ಸ್ಟಿಚ್ ಬೇಕಾ ಸೆಮಿ ಸ್ಟಿಚ್ ಇದೆ, ರೆಡಿಮೇಡ್ ಬೇಕಾ ರೆಡಿಮೇಡ್ ಇದೆ.
ಹಾ
ಎಲ್ಲ ಲೇಟೆಸ್ಟ್ ಟ್ರೆಂಡ್ಸ್, ವೀಕ್ಲಿ ಸ್ಟಾಕ್ ಬರುತ್ತೆ ನಮ್ಮ ಹತ್ರ.
ಹಾ ಹಾ ಹಾ
ವೀಕ್ಲಿ ಸ್ಟಾಕ್ ನಮ್ದೆಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್.
ಹಾ.
ವೀಕ್ಲಿ ವೀಕ್ಲಿ ಸ್ಟಾಕ್ ಬರುತ್ತೆ. ಲಾಂಗ್ ಗೌನ್, ಶರಾರ, ಗರಾರ.
ಜನಗಳ ಜೊತೆ ಮಾತಾಡ್ಸ್ತಾ ಮಾತಾಡ್ಸ್ತಾ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಇವಾಗ ನಾವು ಮನೆ ಕಡೆ ಪ್ರಯಾಣ ಮಾಡೋಕ್ಕೆ ಮೆಜೆಸ್ಟಿಕ್ ಕಡೆ ಹೋಗ್ತಾ ಇದ್ದೀವಿ.